ನಮ್ಮ ಸಮಾಜದ ಪೂಜ್ಯ ಬಹುಗಳಿಗೆ ನಮಸ್ಕಾರ. ಅವರ ಮೇಲೆ ವೇದಿಕೆ ಮೇಲಿದ್ದಂಥ ಎಲ್ಲ ಮಹನೀಯರಿಗೆ ಹಾಗೂ ಈ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದಂಥ ನನ್ನ ತಾಯಿ, ಅಕ್ಕ, ತಂಗಿಯರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ಮತ್ತು ಈ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ನಮಸ್ಕರಿಸುತ್ತಾ, ಈಗ ಹೊನಮೋಗ ಸರ್ ಹೇಳಿದ್ರು ನಮ್ಮ ಸಮಾಜದ ಬಗ್ಗೆ. ನಮ್ಮ ಸಮಾಜದ ಬಗ್ಗೆ ಆ ಓಣಿ ಈ ಓಣಿ ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತೇಳಿ ಮಾಡಿ, ಅದರಿಂದ ಏನು ನಮ್ಗೆ ಬೇಜಾರಿಲ್ಲ. ಯಾರೇ ತಪ್ಪು ಮಾಡಿದ್ರು ಅದನ್ನು ದಕ್ಕಸ್ಕೊಂಡು ಹೋಗುವಂಥ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಾನೆ. ಅದು ಅವ್ರು ತಪ್ಪು ಮಾಡ್ತಾರೆ ಅಂತೇಳಿ ನಾವು ಎಲ್ಲಿ ಎತ್ತಿ ತೋರಿಸ್ತಿದ್ದಾರೆ. ಯಾಕಂದ್ರೆ ಅದನ್ನು ನಾವು ಎಷ್ಟು ನಮ್ಮ ಇದನ್ನು ನಾವು ಎಷ್ಟು ಇದು ಮುಚ್ಕೊಂಡು ಹೋಗ್ತೀವಿ, ಅಷ್ಟು ನಮ್ಮದು ಒಗ್ಗಟ್ಟು ತೋರಿಸ್ಕೊತ ಹೋಗ್ತದೆ. ಯಾಕಂದ್ರೆ ಈಗ ಇದೊಂದು ಕೈ ಅದ ಮುಚ್ಚಿ ಮುಚ್ಚಿದೇವು ಅಂದ್ರೆ ನಮ್ಗೆ ತೊಂದರೆ. ಇದು ತೆಗೆದು ನಾವು ಬರೀ ಒಡಕದಕ್ಕೆ ಈಗ ಮೊದಲಿಂದ ಒಡಕದ, ಈಗ ಮತ್ತು ಮುಂದೆ ಒಡಕದಕ್ಕೆ ತೋರಿಸ್ಕೊತ ಹೋಗೋದ್ರೊಳಗೆ ಆಗ್ತಿಲ್ಲ. ಇದ್ದಿದ್ರೊಳಗೆ ಕೂಡ್ಕೊಂಡು ನಮ್ಮ ಒಂದು ಶಕ್ತಿ ಏನದ ಅಂತೇಳಿ ರಾಜಕಾರಣಿಗಳಿಗೆ ತೋರಿಸ್ಬೇಕಾಗ್ಯದ. ಇವತ್ತಿನ 8ರಿಂದ 10 ಸಾವಿರ ನಮ್ಮ ವಿಜಯಪುರದೊಳಗೆ ನಮ್ಮ ಸಮಾಜದ ಜನ ಅದ. ದುರ್ದೈವಪ್ಪ ಅಂತಂದ್ರೆ ಒಬ್ಬ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮಲ್ಲಿಲ್ಲ. ಶ್ರೀಯುತ ಮಾಜಿ ಅಧ್ಯಕ್ಷರು ರಾಯಪ್ಪ ಶಾಪುರ್ ಅವರು ಇದ್ದಾಗ ನಮ್ಮ ಜಿಲ್ಲೆಯೊಳಗೆ ಕನಿಷ್ಠ 20ರಿಂದ 25 ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದರು, ಒಬ್ಬರು ತಾಲೂಕು ಪಂಚಾಯತ್ ಸದಸ್ಯರಿದ್ದರು, ಒಬ್ಬರು ZP ಸದಸ್ಯರಿದ್ದರು. ಇದು ಯಾವಾಗ ಅಂತಂದ್ರೆ ಇದು 14 ವರ್ಷಗಳ ಹಿಂದೆ. 14 ವರ್ಷಗಳಿಂದ ಯಾರೂ ಒಬ್ಬರು ನಮ್ಮ ಸಮಾಜದಿಂದ ZP member ಆಗಿಲ್ಲ, ತಾಲೂಕು ಪಂಚಾಯತಿ ಮೆಂಬರ್ ಆಗಿಲ್ಲ ಮತ್ತು ನಗರಸಭೆ, ಮಹಾನಗರ ಪಾಲಿಕೆ ಸದಸ್ಯರಾಗಿಲ್ಲ. ಇದನ್ನು ನಾವು ರಾಜಕೀಯದೊಳಗೆ ಬೆಳಿಬೇಕಾಗ್ಯದ. ಮತ್ತು ಇದು ನಾನು ಸಾಕಷ್ಟು ಕಡೆ ಸನ್ಮಾನ ಮಾಡಿಸ್ಕೊಳ್ಳೋಕೆ ಹೋಗಿದ್ದೀನಿ, ಎಲ್ಲಿ ಹೋಗಿಲ್ಲ, ಎಲ್ಲಿ ಇಷ್ಟು ಹೆಣ್ಮಕ್ಳು ಕೂಡಿಲ್ಲ. ಇವತ್ತಿಲ್ಲಿ ಇಷ್ಟು ಹೆಣ್ಮಕ್ಳು ಕೂಡ್ಯಾರ ಅಂದ್ರೆ ಅದೊಂದು ಹೆಮ್ಮೆ, ಅದೊಂದು ನಮಗೆ ಖುಷಿ ಅನಿಸ್ತದೆ. ಯಾಕಂತಂದ್ರೆ ಪ್ರತಿಯೊಂದು ಕಡೆ ನೋಡ್ಲಾಕ ಹೋಗಿ.